Hi friends, welcome back to my channel. ಇವತ್ತು ನಾನು ಟೈಲರಿಂಗ್ ಮೆಟೀರಿಯಲ್ಸ್ ಯಾವ್ದ್ಯಾವುದು ಅಂತ ಹೇಳ್ತೀನಿ ಅಂತ ವಿಡಿಯೋ ಹಾಕ್ ಹಾಕ್ತೀನಿ ಅಂತ ಹೇಳಿದ್ದೆ. ಇವತ್ತಿಂದ ಸ್ಟಾರ್ಟ್ ಮಾಡೋಣ ಕ್ಲಾಸ್ ಒನ್ನನ್ನು. ನೋಡಿ ಫ್ರೆಂಡ್ಸ್, ಇದು ಬಂದು ರೆಕಾರ್ಡ್ ನೋಟು ಈ ರೀತಿ ಇರುತ್ತೆ. ಇದು ರೆಕಾರ್ಡ್ ನೋಟ್ ಅಂತ ಕೇಳಿದ್ರೆ ಕೊಡ್ತಾರೆ. ಇದು ಫಿಫ್ಟಿ ರುಪೀಸ್ ಫ್ರೆಂಡ್ಸ್. ಆಮೇಲೆ ನೋಡಿ, ಇಲ್ಲಿ ಫಸ್ಟು ಮೇಯ್ನಲ್ಲಿ ನಮ್ಮ ನಿಮ್ಮ ನೇಮು ಮತ್ತು ನೀವು ಯಾವ್ದು, ಇದು ನಾನು ಫ್ಯಾಷನ್ ಡಿಸೈನಿಂಗ್ ಕ್ಲಾಸ್ ಹೋದಾಗ ತೊಗೊಂಡಿದ್ದು ಫ್ರೆಂಡ್ಸ್. ನೋಡಿ, two thousand twenty one twenty two ಅಲ್ಲಿ ನಾನು ಕಲ್ತಿದ್ದು. ಇದೇ ಕ್ಲಾಸಿಗೂ ಇದೇ ಯೂಸ್ ಮಾಡ್ಕೊಳ್ತೀನಿ. ಮತ್ತು ಇದು ಟೈಟಲ್ ಅಂಡ್ ಎಕ್ಸ್ಪಿರಿಮೆಂಟ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಟೈಟಲ್ಲು ನೀವು ನಾನು ಹೇಳಿದ್ನಲ್ಲ, ನೆಗ ಇದು ಹೋದ ಕ್ಲಾಸಲ್ಲಿ ವಿ ಹಾಕಿದ್ನಲ್ಲ, ಅದಷ್ಟು ಇಲ್ಲಿ ಬರ್ಕೊಳ್ಳಿ ಸಪ್ರೇಟಾಗಿ. ನೀವು ಇದೇ ನೋಟ್ಸ್. ಮತ್ತು ಇದು ಯಾಕೆ ಈ ಥರ ನೋಟ್ಸ್ ತಗೊಳ್ಳಿ ಅಂತ ಹೇಳ್ತಿದ್ದೀನಿ ಅಂದರೆ, ನೋಡಿ ಫ್ರೆಂಡ್ಸ್, ಒಂದು ಸೈಡ್ ವೈಟ್ ಇರುತ್ತೆ, ಒಂದು ಸೈಡು ಗೆರೆ ಇರುತ್ತೆ. ಈ ಕಡೆ ಸೈಡು ಡ್ರಾಯಿಂಗ್ ಮಾಡೋಕ್ಕೆ, ಈ ಕಡೆ ಸೈಡು ಈ ಕಡೆ ಸೈಡು ನೀವು ಡೆಫಿನೇಷನ್ ಬರ್ಕೊಳಕ್ಕೆ, ಅದಕ್ಕೋಸ್ಕರನೇ ಈ ರೀತಿ ನೋಟ್ಸ್ ತೊಗೊಳ್ಳಿ ಅಂತಿದ್ದೀನಿ. ಪರವಾಗಿಲ್ಲ, ನಿಮ್ಮ ಹತ್ರ ಈ ರೀತಿ ನೋಟ್ಸ್ ನಿಮಗೆ ಸಿಗಲಿಲ್ಲ ಅಂದರೆ ನಾರ್ಮಲ್ ನೋಟ್ಸೇ ತೊಗೊಳ್ಳಿ. ನಾ ನಾರ್ಮಲ್ ನಾರ್ಮಲ್ ಅಂದರೆ ಲಾಂಗ್ ಸೈಜ್ ಎಕ್ಸೈಸ್ ತೊಗೊಳ್ಳಿ. ಅನ್ರೋಲ್ಡ್ ತೊಗೊಂಡ್ರೆ ಒಳ್ಳೆಯದು. ಅನ್ರೋಲ್ಡ್ ಆದರೂ ಆಯಿತು, ರೋಲ್ಡ್ ಆದರೂ ಆಯಿತು, ನಿಮಗೆ ಯಾವ್ದು ಕಂಫರ್ಟಬಲ್ ಆಗಿದೆಯೋ ಅದೇ ತೊಗೊಳ್ಳಿ. ಆದರೆ ಇದು ತೊಗೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಕಾಟನ್ ಫ್ಯಾಬ್ರಿಕ್ಕು ಇದಾಯಿತು. ಕಾಟನ್ ಫ್ಯಾಬ್ರಿಕ್ಕು ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಎರಡು ಮೀಟ್ರ್ ಕಾಟನ್ ಫ್ಯಾಬ್ರಿಕ್ ತೊಗೊಳ್ಳಿ. ನೀವು ಲೈನಿಂಗ್ ಬಟ್ಟೆನೇ ತೊಗೊಂಡ್ರೆ ಸಾಕು. ಇದು ಕೂಡ ಲೈನಿಂಗ್ ಬಟ್ಟೆ ಫ್ರೆಂಡ್ಸ್. ನಿಮ್ಮ ಹತ್ರ ಅಥವಾ ಸ್ಕೂಲಲ್ಲಿ ಕೊಟ್ಟಿರ್ತಾರಲ್ಲ ಕಾಟನ್ ಬಟ್ಟೆಗಳು, ಆ ರೀತಿ ಬಟ್ಟೆ ಇದ್ದರೂ ನಿಮ್ಗೆ ಓಕೆ. ಮತ್ತು ಮತ್ತು ಫ್ಯಾಬ್ರಿಕ್ಕು ನಾವು ಬ್ಲೌಸು ಮತ್ತು ಡ್ರೆಸ್ ಹೊಲಿತೀವಲ್ಲ, ಆವಾಗ ನಮಗೆ ಫ್ಯಾಬ್ರಿಕ್ ಬೇಕಾಗುತ್ತೆ, ಅದು ಆವಾಗ ಹೇಳ್ತೀನಿ. ಈಗ ಫಸ್ಟು ಸ್ಟಾರ್ಟಿಂಗ್ ಕ್ಲಾಸಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಹೇಳ್ತಿದ್ದೀನಿ. ನೆಕ್ಸ್ಟು ಸ್ಕೇಲು ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಕೇಲು, ಇದು ಲಾಂಗ್ ಸ್ಕೇಲು, ಇದು ಫೈಬರ್ ಸ್ಕೇಲ್ ಫ್ರೆಂಡ್ಸ್. ನೀವು ಈ ರೀತಿ ಇದ್ದರೂ ಪರವಾಗಿಲ್ಲ, ಇಲ್ಲ ನೀವು ಪ್ಲಾಸ್ಟಿಕ್ ಸ್ಕೇಲ್ ಯೂಸ್ ಮಾಡಿದ್ರೂ ಪರವಾಗಿಲ್ಲ. ನೀವು ಈ ಥರ ತೊಗೊಂಡ್ರೆ ಇದು ಫಿಫ್ಟಿ ರುಪೀಸು, ನೀವು ಪ್ಲಾಸ್ಟಿಕ್ ತೊಗೊಂಡ್ರೆ ಟ್ವೆಂಟಿ ಆಗುತ್ತೆ. ಇದು ಬಂದು ಲೈಫ್ ಲಾಂಗ್ ಬರುತ್ತೆ ಫ್ರೆಂಡ್ಸ್. ನೀವು ಈ ರೀತಿ ತೊಗೊಂಡ್ರೆ ತೊಗೊಳೋದಿದ್ರೆ ತಗೊಳ್ಳಿ. ಮತ್ತು ಇದು ಬಂದು L L shape scale friends. ಇದು ಬಂದು ನಮ್ಮ ಕಾರ್ನರ್ ಯಾವುದೇ ಕಾರ್ನರ್ ಆಗಲಿ ಎಡ್ಜಸ್ ನೀಟಾಗಿ ಬರೋಕ್ಕೋಸ್ಕರ ಈ ಸ್ಕೇಲ್ ತೊಗೊಳ್ಳೋದು. ನೀವು ಬೇಸಿಕಲ್ಲೇ ಇದು ತೊಗೊಂಡ್ರೆ ಬೆಸ್ಟು. ಇದು ಬೇಡ ಅಂದರೆ ಪರವಾಗಿಲ್ಲ.
ಮತ್ತು ಇದು ಟ್ರಿಮ್ಮರ್ ಫ್ರೆಂಡ್ಸ್. ನೀವು ಟ್ರಿಮ್ಮರ್ ಬಂದು ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ನಾವು ಸಣ್ಣ ಸಣ್ಣ ಥ್ರೆಡ್ಸ್ ಎಲ್ಲ ಬರುತ್ತಲ್ಲ, ಅದು ಕಟ್ ಮಾಡೋಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ನೀವು ನೀವು ಕೂಡ ಒಂದು ಟೈಲರ್ ಆದರೆ ಅಥವಾ ಈಗ ನೀವೊಂದು ಸ್ವಲ್ಪ ನಮಗೆ ಸ್ಟಿಚಿಂಗ್ ಗೊತ್ತಿದೆ ಅಂದರೆ ಇಂಥ ಟ್ರಿಮ್ಮರನ್ನ ತಗೊಳ್ಳಿ. ಇದು ಬಂದು ಟ್ವೆಂಟಿ ರುಪೀಸ್, ಟ್ವೆಂಟಿ ಫೈವ್ ಇಪ್ಪತ್ತೈದು ರೂಪಾಯಿ. ನೀವು ಈ ರೀತಿ ಒಂದು ಟ್ರಿಮ್ಮರ್ ತಗೊಳ್ಳಿ. ಮತ್ತು ಕತ್ರಿ ನೋಡಿ ಫ್ರೆಂಡ್ಸ್, ಇದು ಒಂದು ಕತ್ರಿ ಇದೆ ನನ್ನ ಹತ್ರ, ಮತ್ತು ಇದೊಂದು ಕತ್ರಿ ಇದೆ. ನೀವು ಪೇಪರ್ ಕಟ್ಟಿಂಗಿಗೆ ಬೇರೆ ಕತ್ರಿ ತೊಗೊಳ್ಳೋದಿದ್ರೆ ತೊಗೊಳ್ಳಿ. ನಂದು ಈ ಕತ್ರಿ ಹೋಗಿದೆ, ಹಾಳಾಗಿದೆ, ಆದ್ದರಿಂದ ಪೇಪರ್ ಕಟ್ಟಿಂಗಿಗೆ ಇದನ್ನು ಯೂಸ್ ಮಾಡ್ತೀನಿ. ಮತ್ತು ಇದು ಬಟ್ಟೆ ಕಟ್ಟಿಂಗಿಗೆ. ನಿಮ್ಮ ಹತ್ರ ಈ ಥರ ಕತ್ರಿ ಇದ್ದರೆ ಪರವಾಗಿಲ್ಲ, ಇದೆಯಾ ನೋಡಿ, ಇಲ್ಲಾಂದರೆ ಪೇಪರ್ ಕಟ್ಟಿಂಗಿಗೆ ಒಂದು ಸಣ್ಣ ಕತ್ರಿ ತೊಗೊಳ್ಳಿ. ಈ ರೀತಿ ಬಟ್ಟೆ ಕಟ್ಟಿಂಗ್ ಮಾಡೋದಿದೆ ಇದ್ದರೆ ಚೆನ್ನಾಗಿ ಶಾರ್ಪ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನಾನು ನ್ಯೂಸ್ ಪೇಪರ್ ಒಂದು ತಂದಿಲ್ಲ, ನೀವು ನ್ಯೂಸ್ ಪೇಪರ್ನ ಸ್ವಲ್ಪ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ಕಟ್ಟಿಂಗಿಗೆ ನ್ಯೂಸ್ ಪೇಪರ್ ಬೇಕಾಗುತ್ತೆ. ಮತ್ತು ಇದು ನೋಡಿ ಫ್ರೆಂಡ್ಸ್, ಹೆಮ್ಮಿಂಗ್ ಸೂಜಿ, ಇದು ಮಿಷನ್ ಸೂಜಿ. ನಾವು ಮಿಷನ್ ಸೂಜಿ ಬಂದು ಇದು ಸಿಕ್ಸ್ಟೀನ್ ನಂಬರ್ ತೊಗೊಂಡಿದ್ದೀನಿ. ನೀವು ಸ್ವಲ್ಪ ದಪ್ಪ ಬಟ್ಟೆಗಳಿಗಾದರೆ ಎ ಸಿಕ್ಸ್ಟೀನ್ ನಂಬರ್ಸು ಮತ್ತು ಏಯ್ಟೀನ್ ನಂಬರ್ಸ್ ಎರಡು ಸೈಜಿಂದ ತೊಗೊಳ್ಳಿ. ಸಿಕ್ಸ್ಟೀನ್ ನಂಬರ್ಸು ಮತ್ತು ಏಯ್ಟೀನ್ ನಂಬರ್ಸು. ಇದು ಸಿಕ್ಸ್ಟೀನು ಏಯ್ಟೀನ್ ನಂಬರ್ಸು ನನ್ನ ಖಾಲಿಯಾಗಿದೆ. ನಾನು ನೆಕ್ಸ್ಟ್ ಟೈಮ್ ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ನಾರ್ಮಲ್ ಬಟ್ಟೆಗೆಲ್ಲ ಇದೇ ಸಾಕಾಗುತ್ತೆ. ನೀವು ದಪ್ಪ ಬಟ್ಟೆ ಬೇಕಂದರೆ ಮಾತ್ರ ಏಯ್ಟೀನ್ ನಂಬರ್ಸ್. ಇದು ನಿಮ್ಮ ಸಣ್ಣ ಮಿಷನ್ ಆದರೆ, ರೌಂಡ್ ಸಣ್ಣ ಮಿಷನ್ ಆದರೆ ಒಂದು ಸೈಡು ಚಪ್ಪಟೆ ಬರುತ್ತೆ, ಒಂದು ಸೈಡ್ ರೌಂಡ್ ಇರುತ್ತೆ, ಆ ರೀತಿ ಸೂಜಿ ತಗೊಳ್ಳಿ. ದೊಡ್ಡ ಮಿಷನ್ ಆದರೆ ಫುಲ್ಲು ರೌಂಡ್ ಬರುತ್ತೆ. ನೀವು ಅಂಗಡಿಯಲ್ಲಿ ಕೇಳಿದ್ರೆ ಕೊಡ್ತಾರೆ. ಮತ್ತು ಇದು ಬಂದು ಉಕ್ಸ್ ಪ್ಯಾಕೆಟು ನೋಡಿ ಫ್ರೆಂಡ್ಸ್, ಈ ರೀತಿ ಉಕ್ಸ್ ಪ್ಯಾಕೆಟ್ಗಳು ಒಂದು ಪ್ಯಾಕೆಟ್ ತಗೊಳ್ಳಿ. ನಿಮಗೆ ಬೇಸಿಕ್ಕಿಗೆ ಏನೇನು ಬೇಕೋ ಅಷ್ಟನ್ನು ಮಾತ್ರ ನಾನು ಹೇಳ್ತೀನಿ. ಉಕ್ಸ್ ಪ್ಯಾಕೆಟ್ಗಳನ್ನು ತಗೊಳ್ಳಿ. ಮತ್ತು ಇದು ಬಂದು ಹೆಮ್ಮಿಂಗ್ ಸೂಜಿ ಫ್ರೆಂಡ್ಸ್, ಇದು ಹೆಮ್ಮಿಂಗ್ ಸೂಜಿ. ಇದು ನೀವು ಒಂದು ಸೂಜಿ ಒಂದು ಪ್ಯಾಕೆಟ್ ತೊಗೊಂಡ್ರೆ ಬೆಸ್ಟ್ ಫ್ರೆಂಡ್ಸ್. ಇದು ಹದಿನೈದು ರೂಪಾಯಿ ಅಷ್ಟೇ ಒಂದು ಪ್ಯಾಕೆಟಿಗೆ. ಇದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಸೂಜಿ ಇರುತ್ತೆ. ಈ ರೀತಿ ತಗೊಳ್ಳಿ. ಇದು ಹೆಮ್ಮಿಂಗ್ ಸೂಜಿ. ಮತ್ತು ಇದು ಇದು ಕೇಸು ಫ್ರೆಂಡ್ಸ್. ಇದು ದೊಡ್ಡ ಮಿಷನಿಂದು ಕೇಸು. ನಂದು ಹೈ ಸ್ಪೀಡ್ ಪವರ್ ಮಿಷನ್ ಆಗಿರೋದ್ರಿಂದ ಈ ರೀತಿ ಕೇಸ್ ಇರುತ್ತೆ. ದೊಡ್ಡ ಮಿಷನ್ ಆದರೆ ಇಲ್ಲೊಂದು ಇಲ್ಲೊಂದು ಈ ರೀತಿ ಉದ್ದ ಬಂದಿರುತ್ತೆ. ಈ ರೀತಿ ಹಾಕಿದ್ರೆ ಮಿಷನಿಗೆ ಇದ ಮಿಷನಿಗೆ ಸೆಟ್ ಆಗುತ್ತೆ. ಮತ್ತು ಇದು ಬಾಬಿನು. ನೀವು ನಿಮ್ಮ ಹತ್ರ ಸಣ್ಣ ಮಿಷನ್ ಇದ್ದರೆ ನೋಡ್ಕೊಂಡು ತಗೊಳ್ಳಿ. ಸಣ್ಣ ಮಿಷನಿಗೆ ಸೆಟ್ ಆಗುವಂಥ ಬಾಬಿನು ಕೇಸನ್ನ ತಗೊಳ್ಳಿ. ಇದು ಎಕ್ಸ್ಟ್ರಾ ಬಾಬಿನ್ಸ್ ಬಂದಿದೆ, ಅದು ಕೂಡ ನೋಡಿ. ಎಕ್ಸ್ಟ್ರಾ ಬಾಬಿನ್ಸ್ ಇದ್ದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್.
ಮತ್ತು ಇದು ಮಾರ್ಕರು. ನೀವು ನಿಮ್ಮ ಹತ್ರ ಮಾರ್ಕರು, ಇದು ಒಂದು ಪೀಸ್ ಬಂದು ಐದು ರೂಪಾಯಿ ಬೀಳುತ್ತೆ ಫ್ರೆಂಡ್ಸ್. ಈ ರೀತಿ ಒಂದು ಪೀಸ್ ಬಂದು ಐದು ರೂಪಾಯಿ ಬೀಳುತ್ತೆ. ಇದು ನೀವು ಒಂದು ಬಾಕ್ಸ್ ತೊಗೊಂಡ್ರೆ ಮೂವತ್ತು ರೂಪಾಯಿ, ಹತ್ತು ಪೀಸ್ ಬರುತ್ತೆ ಫ್ರೆಂಡ್ಸ್. ಬಾಕ್ಸ್ ತೊಗೊಂಡ್ರೆ ವರ್ತು. ನೀವು ಈಗ ಕಲಿತಿದ್ದೀನಿ ಬೇಡ ನಮಗೊಂದು ಪೀಸ್ ಸಾಕಂದರೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇದು hook but hook press button, ಇದು ಕೂಡ ಒಂದು ತಗೊಳ್ಳಿ ಫ್ರೆಂಡ್ಸ್. ಇದು ಟೆನ್ ಹತ್ತು ರೂಪಾಯಿ ಅಷ್ಟೇ. ಇದು ಇದು ಕೂಡ ನೀವು ಬ್ಲೌಸಿಗೆಲ್ಲ ಯೂಸ್ ಮಾಡೋಕ್ಕೆ ಬರುತ್ತೆ. ಈ ರೀತಿ ತಗೊಳ್ಳಿ. ಮತ್ತು ಥ್ರೆಡ್ಸು ಮತ್ತು ಥ್ರೆಡ್ಸ್ ಒಂದು ಎರಡು ಮೂರು ತಗೊಳ್ಳಿ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರು ಮೂರು ಕಲರ್ ತಗೊಳ್ಳಿ. ಇದು ಬಂದು ಇದು ಬಂದು ವರ್ಧಮಾನ್ ಅಂತ, ನಾನು ಈ ಬ್ರ್ಯಾಂಡ್ ಚೆನ್ನಾಗಿ ಬರುತ್ತೆ ಅಂತ ಇದು ತಗೊಂಡಿದ್ದೀನಿ. ಮತ್ತು ಸ್ಪೇರ್ ಪೋಲಿ ಅಂತ ಬರುತ್ತೆ, ಅದು ಚೆನ್ನಾಗಿ ಬರುತ್ತೆ. ಕಟ್ ಮಾಡಿ. ಇದು ಟೇಪು. ನೀವು ಈ ರೀತಿ ಟೇಪ್ ತೊಗೊಂಡೋಗ್ಬೇಕಾದ್ರೆ ಈ ರೀತಿ ತೆಕ್ಸ್ ಇದಾಗುತ್ತಾ ಅಂತ ನೋಡಿ, ಎಕ್ಸ್ಪೆಂಡ್ ಆಗುತ್ತಾ ಅಂತ ನೋಡಿ ತಗೊಳ್ಳಿ ಫ್ರೆಂಡ್ಸ್ ಈ ರೀತಿ ಟೇಪನ್ನು. ಮತ್ತು ಈ ಕಡೆ ಸೈಡು ಇಂಚಸ್ ಇದೆ, ಈ ಕಡೆ ಸೈಡು ಈ ಕಡೆ ಸೈಡ್ ಇಂಚಸ್ ಇದೆ, ಈ ಕಡೆ ಸೈಡು ಸೆಂಟಿಮೀಟರ್ಸ್ ಇದೆ. ನಾವು ಇದನ್ನು ಸೆಂಟಿಮೀಟರ್ಸ್ ಈ ಕಡೆ ಸೈಡು ನೋಡ್ಕೋಬೋದು. ಮತ್ತು pen pencil pen pencil notes ಬರಿಬೇಕಾದ್ರೆ ಬೇಕಾಗುತ್ತೆ. ಮತ್ತು ಇದು ಬಂದು ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೀವು ಈಗ ಬಿಗಿನರ್ಸ್ ಆಗಿದ್ದರೆ ಒಂದು ತಗೊಳ್ಳಿ. ಇದು ಬಂದು ಐವತ್ತು ರೂಪಾಯಿ. ಕರು ಸ್ಕೇಲ್ ಅಂತ ಕೇಳಿದ್ರೆ ಕೊಡ್ತಾರೆ. ಇದಿಷ್ಟು ಇದಿಷ್ಟು ಐಟಮ್ಸ್ ತಗೊಳ್ಳಿ ಫ್ರೆಂಡ್ಸ್. ನೀವು ಇದಿಷ್ಟಕ್ಕೂ ಏನಂದರೆ ಒಂದು ಅಮ್ಮಮ್ಮ ಅಂದರೆ ಒಂದು ಇನ್ನೂರು ರೂಪಾಯಿ ಕೂಡ ಆಗೋದಿಲ್ಲ. ನೀವು ಈ ಸ್ಕೇಲೆಲ್ಲ ಸಿಂಪಲ್, ಈ ಪ್ಲಾಸ್ಟಿಕ್ ಸ್ಕೇಲ್ ಕೂಡ ತಗೋಬೋದು, ಅದೇ ತಗೋಬೇಕು ಅನ್ನೋದೇನಿಲ್ಲ. ನೀವು ಕ್ಲಾತ್ ಬಂದು ಈ ರೀತಿ ಲೈನಿಂಗ್ ಲೈನಿಂಗ್ ಕ್ಲಾತನ್ನೇ ತಗೊಂಡ್ರೆ ಸಾಕು ಫ್ರೆಂಡ್ಸ್. ಒಂದು ಎರಡು ಮೀಟ್ರು. ನಾವು ಹೇಮಿಂಗು ಮತ್ತು ಮಿಷನ್ ಹೇಗೆ ಮಿಷನಲ್ಲಿ ಸ್ಟಿಚಿಂಗ್ ಮಾಡೋದು ಅದನ್ನೆಲ್ಲ ಇದು ಈ ರೀತಿ ಲೈನಿಂಗ್ ಕ್ಲಾತಲ್ಲೇ ಕೂಡ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ಕ್ಲಾಸಿಗೆ ಜಾಯ್ನ್ ಆಗ್ತೀರೋ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಗೆ ಇದರಲ್ಲಿ ಯಾವ್ದಾದ್ರು ಪ್ರಾಬ್ಲಮ್ ಏನಾದ್ರು ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಹೇಳ್ಕೊಡ್ತೀನಿ. ನಾಳೆಯಿಂದ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಇವತ್ತು ಬೇಗ ವೀಡಿಯೋ ಹಾಕೋಣ ಅಂದ್ಕೊಂಡಿದ್ದೆ, ಸ್ವಲ್ಪ ಅನಿರೀಕ್ಷಿತವಾಗಿ ಕೆಲಸ ಬಂದಿದ್ದರಿಂದ ನಾನು ಬೆಳಗ್ಗೆನೇ ಹಾಕೋಕ್ಕಾಗಿಲ್ಲ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ತುಂಬ thanks. ಮತ್ತು ನಾಳೆಯಿಂದ ಕ್ಲಾಸಿಗೆ ಎಲ್ಲರೂ ಜಾಯ್ನ್ ಆಗಿ ಎಲ್ಲರಿಗೂ ಆಲ್ the best. ನೀವು ಕೂಡ ಒಂದು ಟೈಲರ್ ಆಗಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ತಪ್ಪದೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಈ ವಿಡಿಯೋನ ಕಂಡಿ ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿ. ಡೈಲಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೀನಿ, ನೀವು ಈ ರೀತಿ ಈ ವಿಡಿಯೋಗಳನ್ನು ನೋಡಿದ್ರೆ ಸಾಕು ಫ್ರೆಂಡ್ಸ್. Okay friends, bye.
ಇದು ಬಂದು ಆಯಿಲ್ ಪ್ಯಾಕೆಟು. ನಾವು ಮಿಷನಿಗೆ ಹಾಕೋ ಆಯಿಲು ಒಳ್ಳೆ ಆಯಿಲ್ ಕೇಳಿ ತಗೊಳ್ಳಿ ಫ್ರೆಂಡ್ಸ್. ಇದು ಬಂದು ಟ್ವೆಂಟಿ ರುಪೀಸ್ ಪ್ಯಾಕೆಟು. ನೀವು ಇದು ಈ ರೀತಿ ತೊಗೊಳೋಕ್ಕಿಂತ ಇದು ಅರ್ಧ ಲೀಟ್ರ್ ತೊಗೊಂಡ್ರೆ ಎಪ್ಪತ್ತು ರೂಪಾಯಿ ಬೀಳುತ್ತೆ ಫ್ರೆಂಡ್ಸ್. ನೀವು ಈ ರೀತಿ ತೊಗೊಳೋದು ಬೆಸ್ಟು. ನಾವು ಮಿಷನಿಗೆ ಯಾವಾಗಲೂ ಆಯಿಲಿಂಗ್ ಮಾಡೋದೇ ಮೇಯ್ನು ಫ್ರೆಂಡ್ಸ್. ಆಯಿಲಿಂಗ್ ನೀಟಾಗಿದ್ದರೆ ಅದರಿಂದ ನೀವು ಇದು ವಾರಕ್ಕೆ ಒಂದ್ಸಲ ನೀವು ಆಯಿಲಿಂಗ್ ಮಾಡಿದ್ರೆ ನಿಮ್ಮ ಮಿಷಿನ್ ಎಷ್ಟು ನೀಟಾಗಿರುತ್ತೆ ಅಂತ ನೀವು ಟ್ರೈ ಮಾಡಿ ನೋಡಿ.